ನಮಸ್ಕಾರ ಎಲ್ಲರಿಗೂ ಭುವಿ ಎಜುಕೇಟ್ಗೆ ಸ್ವಾಗತ. ನಾವು ಭಾರತದ ನದಿ ವ್ಯವಸ್ಥೆಯನ್ನ ನೋಡ್ತಾ ಇದ್ವಿ. ಇಲ್ಲಿವರೆಗೂ ಭಾರತದ ಎಲ್ಲ ನದಿ ವ್ಯವಸ್ಥೆಯನ್ನ ನೋಡಿದ್ವಿ. ಕೊನೆದಾಗಿರ್ತಕ್ಕಂಥದ್ದು ಗೋದಾವರಿ ನದಿ ವ್ಯವಸ್ಥೆ. ಇದೇ ಮೊದಲನೇ ಬಾರಿ ನಮ್ಮ ಚಾನಲಲ್ಲಿ ಕ್ಲಾಸ್ ನೋಡ್ತಾ ಇರೋರು ಪ್ಲೇಲಿಸ್ಟಲ್ಲಿ ಹೋಗ್ಬಿಟ್ಟು ಭಾರತದ ಎಲ್ಲ ನದಿ ವ್ಯವಸ್ಥೆಯನ್ನ ನೋಡಬಹುದು. ಇವತ್ತಿನ ಕ್ಲಾಸಲ್ಲಿ ನಾವು ಗೋದಾವರಿ ನದಿ ವ್ಯವಸ್ಥೆಯನ್ನ ನೋಡ್ತಾ ಹೋಗೋಣ. ಆದರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಗೋದಾವರಿ ನದಿಯನ್ನ ಭಾರತದ ಪ್ರಾಚೀನ ನದಿ ಎಂದು ಕರೆಯಲಾಗುತ್ತದೆ. ಗೋದಾವರಿ ನದಿಯು ಸಿಂಧು, ಸಟ್ಲೇಜ್ ಮತ್ತು ಬ್ರಹ್ಮಪುತ್ರ ನದಿಯ ಸಮಕಾಲೀನ ನದಿಯಾಗಿದೆ. ಇನ್ನು ಗೋದಾವರಿ ನದಿಯನ್ನ ಭಾರತದ ಎರಡನೆಯ ದೊಡ್ಡ ನದಿ ಎಂದು ಕರೆಯಲಾಗುತ್ತೆ. ಆದರೆ ದಕ್ಷಿಣ ಭಾರತದ ಅತಿ ದೊಡ್ಡ ನದಿ ಗೋದಾವರಿ ನದಿ. ಗೋದಾವರಿ ನದಿಯ ಒಟ್ಟಾರೆ ಉದ್ದ 1465 ಕಿಲೋಮೀಟರ್. ಗೋದಾವರಿ ನದಿಯು ಮೂರು ರಾಜ್ಯಗಳಲ್ಲಿ ಹರಿತಕ್ಕಂಥದ್ದು: ಮಹಾರಾಷ್ಟ್ರ, ತೆಲಂಗಾಣ ಮತ್ತು ಆಂಧ್ರ ಪ್ರದೇಶ್. ಗೋದಾವರಿ ನದಿಯನ್ನ ನಕ್ಷೆಯಲ್ಲಿ ನೋಡೋದಾದ್ರೆ ಗೋದಾವರಿ ನದಿ ಮಹಾರಾಷ್ಟ್ರದ ತ್ರಿಯಂಬಕೇಶ್ವರ ಬೆಟ್ಟದಲ್ಲಿ ಉಗಮವಾಗ್ತಕ್ಕಂಥ ನದಿಯಾಗಿದೆ. ಅಲ್ಲಿಂದ ನದಿ ಮುಂದೆ ಹರಿದುಕೊಂಡು ಬರಬೇಕಾದ್ರೆ ಮಹಾರಾಷ್ಟ್ರ ರಾಜ್ಯದಲ್ಲಿ ಗೋದಾವರಿ ನದಿಗೆ ಒಂದು ಜಲಾಶಯವನ್ನು ನಿರ್ಮಿಸಲಾಗಿದೆ. ಆ ಜಲಾಶಯ ಜಯಕವಾಡಿ ಜಲಾಶಯ. ಅಲ್ಲಿಂದ ನದಿ ಮುಂದೆ ಹರಿದುಕೊಂಡು ಬರಬೇಕಾದ್ರೆ ಗೋದಾವರಿ ನದಿಯ ಎಡದಂಡೆಗೆ ಒಂದು ಉಪನದಿ ಬಂದು ಸೇರುತ್ತೆ. ಆ ಉಪನದಿ ಪೂರ್ಣಾ ನದಿ. ಈ ಪೂರ್ಣಾ ನದಿ ಮಹಾರಾಷ್ಟ್ರದ ಎಲ್ಲೋರದಲ್ಲಿ ಉಗಮವಾಗಿರ್ತಕ್ಕಂಥ ನದಿಯಾಗಿದೆ. ಅಲ್ಲಿಂದ ಗೋದಾವರಿ ನದಿ ಮುಂದೆ ಹರಿದುಕೊಂಡು ಬರಬೇಕಾದ್ರೆ ಗೋದಾವರಿ ನದಿಯ ಬಲದಂಡೆಗೆ ಒಂದು ಉಪನದಿ ಬಂದು ಸೇರುತ್ತೆ. ಆ ಉಪನದಿ ಪ್ರಹಾರ ನದಿ. ಅಲ್ಲಿಂದ ಗೋದಾವರಿ ನದಿ ಮಹಾರಾಷ್ಟ್ರದಲ್ಲಿ ಹರಿದು ತೆಲಂಗಾಣ ರಾಜ್ಯವನ್ನ ಪ್ರವೇಶ ಮಾಡುತ್ತೆ. ತೆಲಂಗಾಣಕ್ಕೆ ಪ್ರವೇಶ ಮಾಡಿದ್ಮೇಲೆ ಗೋದಾವರಿ ನದಿಯ ಬಲದಂಡೆಗೆ ಒಂದು ಉಪನದಿ ಬಂದು ಸೇರುತ್ತೆ. ಆ ಉಪನದಿ ಮಾಂಜ್ರಾ ನದಿ. ಮಾಂಜ್ರಾ ನದಿ ಮಹಾರಾಷ್ಟ್ರದ ಬಾಲ್ಘಾಟ್ನಲ್ಲಿ ಉಗಮವಾಗಿರ್ತಕ್ಕಂಥ ನದಿಯಾಗಿದೆ. ಮಾಂಜ್ರಾ ನದಿ ಮಹಾರಾಷ್ಟ್ರದಲ್ಲಿ ಹರಿದು ಕರ್ನಾಟಕವನ್ನ ಪ್ರವೇಶ ಮಾಡುತ್ತೆ. ಕರ್ನಾಟಕದ ಬೀದರ್ ಜಿಲ್ಲೆಯಲ್ಲಿ ಮಾಂಜ್ರಾ ನದಿ ಹರಿತಕ್ಕಂಥದ್ದನ್ನ ನೋಡ್ತೀವಿ. ಬೀದರ್ ಜಿಲ್ಲೆಯಲ್ಲಿ ಮಾಂಜ್ರಾ ನದಿ ಹರಿತಕ್ಕಂಥ ಸಮಯದಲ್ಲಿ ಒಂದು ಉಪನದಿ ಬಂದು ಸೇರುತ್ತೆ. ಆ ಉಪನದಿ ಕಾರಂಜ ನದಿ. ಈ ಕಾರಂಜ ನದಿ ಮಾಂಜ್ರಾ ನದಿಗೆ ವಿರುದ್ಧಾಭಿಮುಖವಾಗಿ ಹೋಗಿ ಉಪನದಿಯಾಗಿ ಸೇರ್ತಕ್ಕಂಥದ್ದನ್ನ ನೋಡ್ತೀವಿ. ಈ ಕಾರಂಜ ನದಿಗೆ ಬೀದರ್ ಜಿಲ್ಲೆಯಲ್ಲಿ ಒಂದು ಜಲಾಶಯವನ್ನು ನಿರ್ಮಿಸಲಾಗಿದೆ. ಆ ಜಲಾಶಯ ಕಾರಂಜ ಜಲಾಶಯ. ಅಲ್ಲಿಂದ ಮಾಂಜ್ರಾ ನದಿ ಮುಂದೆ ಹೋಗಿ ತೆಲಂಗಾಣ ರಾಜ್ಯವನ್ನ ಪ್ರವೇಶ ಮಾಡುತ್ತೆ. ತೆಲಂಗಾಣದಲ್ಲಿ ಮಾಂಜ್ರಾ ನದಿಗೆ ಒಂದು ಜಲಾಶಯವನ್ನು ನಿರ್ಮಿಸಲಾಗಿದೆ. ಆ ಜಲಾಶಯ ನಿಜಾಂ ಸಾಗರ್ ಜಲಾಶಯ. ಅಲ್ಲಿಂದ ಮಾಂಜ್ರಾ ನದಿ ಮುಂದೆ ಹೋಗಿ ಗೋದಾವರಿ ನದಿಯ ಬಲದಂಡೆಗೆ ಉಪನದಿಯಾಗಿ ಸೇರ್ತಕ್ಕಂಥದ್ದು. ಅಲ್ಲಿಂದ ಗೋದಾವರಿ ನದಿ ಮುಂದೆ ಹರಿದುಕೊಂಡು ಹೋಗ್ಬೇಕಾದ್ರೆ ಗೋದಾವರಿ ನದಿಯ ಎಡದಂಡೆಗೆ ಒಂದು ಉಪನದಿ ಬಂದು ಸೇರುತ್ತೆ. ಆ ಉಪನದಿ ಪೆನುಗಂಗಾ ನದಿ.
ಈ ಪೆನುಗಂಗಾ ನದಿ ಮಹಾರಾಷ್ಟ್ರದ ಅಜಂತ ಬೆಟ್ಟದಲ್ಲಿ ಉಗಮವಾಗಿರ್ತಕ್ಕಂಥ ನದಿಯಾಗಿದೆ. ಪೆನುಗಂಗಾ ನದಿ ಅಲ್ಲಿಂದ ಉಗಮವಾಗಿ ಮುಂದೆ ಹರಿದುಕೊಂಡು ಬರ್ಬೇಕಾದ್ರೆ ಪೆನುಗಂಗಾ ನದಿಯ ಎಡದಂಡೆಗೆ ಒಂದು ಉಪನದಿ ಬಂದು ಸೇರುತ್ತೆ. ಆ ಉಪನದಿ ವಾರ್ಧಾ ನದಿ. ಈ ವಾರ್ಧಾ ನದಿ ಮಧ್ಯಪ್ರದೇಶದಲ್ಲಿ ಉಗಮವಾಗಿರ್ತಕ್ಕಂಥ ನದಿಯಾಗಿದೆ. ವಾರ್ಧಾ ನದಿ ಮಧ್ಯಪ್ರದೇಶದಲ್ಲಿ ಉಗಮವಾಗಿ ಮಹಾರಾಷ್ಟ್ರದಲ್ಲಿ ಹರಿದು ಪೆನುಗಂಗಾ ನದಿಗೆ ಉಪನದಿಯಾಗಿ ಸೇರ್ತಕ್ಕಂಥದ್ದು. ಪೆನುಗಂಗಾ ನದಿ ಅಲ್ಲಿಂದ ಮುಂದೆ ಹರಿದುಕೊಂಡು ಬರ್ಬೇಕಾದ್ರೆ ಮಹಾರಾಷ್ಟ್ರದಲ್ಲಿ ಪೆನುಗಂಗಾ ನದಿಗೆ ಒಂದು ಜಲಾಶಯವನ್ನು ನಿರ್ಮಿಸಲಾಗಿದೆ. ಆ ಜಲಾಶಯ ಇಸಾಪುರ್ ಜಲಾಶಯ. ಅಲ್ಲಿಂದ ಪೆನುಗಂಗಾ ನದಿ ಮಹಾರಾಷ್ಟ್ರದಲ್ಲಿ ಹರಿದು ತೆಲಂಗಾಣವನ್ನ ಪ್ರವೇಶ ಮಾಡುತ್ತೆ. ತೆಲಂಗಾಣವನ್ನ ಪ್ರವೇಶ ಮಾಡಿದ್ಮೇಲೆ ಪೆನುಗಂಗಾ ನದಿಗೆ ಮತ್ತೊಂದು ಉಪನದಿ ಬಂದು ಸೇರುತ್ತೆ. ಆ ಉಪನದಿ ವೆನುಗಂಗಾ ನದಿ. ಈ ವೆನುಗಂಗಾ ನದಿ ಕೂಡ ಮಧ್ಯಪ್ರದೇಶದಲ್ಲಿ ಉಗಮವಾಗಿರ್ತಕ್ಕಂಥ ನದಿಯಾಗಿದೆ. ಮಧ್ಯಪ್ರದೇಶದಲ್ಲಿ ಉಗಮವಾಗಿ ಮಹಾರಾಷ್ಟ್ರದಲ್ಲಿ ಹರಿದು ತೆಲಂಗಾಣಕ್ಕೆ ಪ್ರವೇಶ ಮಾಡಿದ್ಮೇಲೆ ವೆನುಗಂಗಾ ನದಿ ಪೆನುಗಂಗಾ ನದಿಗೆ ಉಪನದಿಯಾಗಿ ಸೇರ್ತಕ್ಕಂಥದ್ದು. ಪೆನುಗಂಗಾ ಮತ್ತು ವೆನುಗಂಗಾ ಈ ಎರಡು ನದಿಗಳು ಸೇರಿದಾದ್ಮೇಲೆ ಈ ನದಿಯನ್ನ ಪ್ರಾಣಹಿತ ನದಿ ಎಂದು ಕರೆಯಲಾಗುತ್ತೆ. ಈ ಪ್ರಾಣಹಿತ ನದಿ ಮುಂದೆ ಬಂದು ಗೋದಾವರಿ ನದಿಯ ಎಡದಂಡೆಗೆ ಉಪನದಿಯಾಗಿ ಸೇರ್ತಕ್ಕಂಥದ್ದು. ಅಲ್ಲಿಂದ ಗೋದಾವರಿ ನದಿ ಮುಂದೆ ಹರಿದುಕೊಂಡು ಬರ್ಬೇಕಾದ್ರೆ ತೆಲಂಗಾಣದಲ್ಲಿ ಗೋದಾವರಿ ನದಿಗೆ ಒಂದು ಜಲಾಶಯವನ್ನು ನಿರ್ಮಿಸಲಾಗಿದೆ. ಆ ಜಲಾಶಯ ಕಾಳೇಶ್ವರಂ ಜಲಾಶಯ. ಅಲ್ಲಿಂದ ಗೋದಾವರಿ ನದಿ ಮುಂದೆ ಹರಿದುಕೊಂಡು ಬರ್ಬೇಕಾದ್ರೆ ಗೋದಾವರಿ ನದಿಯ ಎಡದಂಡೆಗೆ ಒಂದು ಉಪನದಿ ಬಂದು ಸೇರುತ್ತೆ. ಆ ಉಪನದಿ ಇಂದ್ರಾವತಿ ನದಿ. ಈ ಇಂದ್ರಾವತಿ ನದಿ ಒಡಿಸ್ಸಾ ರಾಜ್ಯದಲ್ಲಿ ಉಗಮವಾಗಿರ್ತಕ್ಕಂಥ ನದಿಯಾಗಿದೆ. ಇಂದ್ರಾವತಿ ನದಿ ಒಡಿಸ್ಸಾ ರಾಜ್ಯದಲ್ಲಿ ಉಗಮವಾಗಿ ಛತ್ತೀಸ್ಗಢಕ್ಕೆ ಪ್ರವೇಶ ಮಾಡಿ ಛತ್ತೀಸ್ಗಢದಲ್ಲಿ ಇಂದ್ರಾವತಿ ನದಿ ಒಂದು ಜಲಪಾತವನ್ನ ಸೃಷ್ಟಿ ಮಾಡುತ್ತೆ. ಆ ಜಲಪಾತ ಚಿತ್ರಕೂಟ್ ಜಲಪಾತ. ಅಲ್ಲಿಂದ ಇಂದ್ರಾವತಿ ನದಿ ಛತ್ತೀಸ್ಗಢದಲ್ಲಿ ಹರಿದು ತೆಲಂಗಾಣಕ್ಕೆ ಪ್ರವೇಶ ಮಾಡಿದ್ಮೇಲೆ ಗೋದಾವರಿ ನದಿಯ ಎಡದಂಡೆಗೆ ಉಪನದಿಯಾಗಿ ಸೇರ್ತಕ್ಕಂಥದ್ದು. ಅಲ್ಲಿಂದ ಗೋದಾವರಿ ನದಿ ಮುಂದೆ ಹರಿದುಕೊಂಡು ಬರ್ಬೇಕಾದ್ರೆ ಗೋದಾವರಿ ನದಿಯ ಎಡದಂಡೆಗೆ ಇನ್ನೊಂದು ಉಪನದಿ ಬಂದು ಸೇರುತ್ತೆ. ಆ ಉಪನದಿ ಸಬರಿ ನದಿ. ಈ ಸಬರಿ ನದಿ ಛತ್ತೀಸ್ಗಢದಲ್ಲಿ ಉಗಮವಾಗಿರ್ತಕ್ಕಂಥ ನದಿಯಾಗಿದೆ. ಈ ಸಬರಿ ನದಿಗೂ ಒಂದು ಉಪನದಿ ಇದೆ, ಅದು ಸಿಲೇರಿ ನದಿ. ಈ ಸಿಲೇರಿ ನದಿ ಸೇರಿದಾದ್ಮೇಲೆ ಸಬರಿ ನದಿ ಛತ್ತೀಸ್ಗಢದಲ್ಲಿ ಹರಿದು ತೆಲಂಗಾಣಕ್ಕೆ ಪ್ರವೇಶ ಮಾಡಿದ್ಮೇಲೆ ಗೋದಾವರಿ ನದಿಯ ಎಡದಂಡೆಗೆ ಉಪನದಿಯಾಗಿ ಸೇರ್ತಕ್ಕಂಥದ್ದು. ಅಲ್ಲಿಂದ ಗೋದಾವರಿ ನದಿ ಮುಂದೆ ಬಂದು ಆಂಧ್ರ ಪ್ರದೇಶವನ್ನ ಪ್ರವೇಶ ಮಾಡುತ್ತೆ. ಆಂಧ್ರ ಪ್ರದೇಶದಲ್ಲಿ ಗೋದಾವರಿ ನದಿಗೆ ಒಂದು ಜಲಾಶಯವನ್ನು ನಿರ್ಮಿಸಲಾಗಿದೆ. ಆ ಜಲಾಶಯ ಪೋಲಾವರಂ ಜಲಾಶಯ. ಜಲಾಶಯ ಆದ್ಮೇಲೆ ಗೋದಾವರಿ ನದಿ ಒಂದು ಜಲಪಾತವನ್ನ ಸೃಷ್ಟಿ ಮಾಡುತ್ತೆ. ಆ ಜಲಪಾತ ದುದ್ಮಾ ಜಲಪಾತ. ಅಲ್ಲಿಂದ ನದಿ ಮುಂದೆ ಬಂದು ಗೋದಾವರಿ ನದಿ ಮೂರು ಕವಲುಗಳಾಗಿ ಒಡೆಯುತ್ತೆ. ಈ ಮೂರು ಕವಲುಗಳನ್ನ ಒಂದು ಗೌತಮಿ ಗೋದಾವರಿ, ಎರಡನೆಯದು ಅಂತರವೇದಿ, ಮೂರನೆಯದು ವಶಿಷ್ಠ ಗೋದಾವರಿ. ಈ ಗೋದಾವರಿಯ ಮೂರು ಕವಲುಗಳು ಕಾಕಿನಾಡು ನಗರದ ಹತ್ತಿರ ಬಂಗಾಳ ಕೊಲ್ಲಿ ಸೇರ್ತಕ್ಕಂಥದ್ದನ್ನ ನೋಡ್ತೀವಿ. ಇದಿಷ್ಟು ಗೋದಾವರಿ ನದಿ ವ್ಯವಸ್ಥೆಯನ್ನ ನೋಡಿದ್ವಿ.
ಗೋದಾವರಿ ನದಿಯ ಉಪನದಿಯಾಗಿರ್ತಕ್ಕಂತಹ ಮಾಂಜ್ರಾ ನದಿ ಕರ್ನಾಟಕದ ಬೀದರ್ ಜಿಲ್ಲೆಯಲ್ಲಿ ಹರಿತಕ್ಕಂಥದ್ದನ್ನ ನೋಡ್ತೀವಿ. ಕರ್ನಾಟಕದ ಬೀದರ್ ಜಿಲ್ಲೆಯಲ್ಲಿ ಹರಿತಕ್ಕಂಥ ಸಮಯದಲ್ಲಿ ಮಾಂಜ್ರಾ ನದಿಗೆ ಒಂದು ಉಪನದಿ ಬಂದು ಸೇರುತ್ತೆ, ಅದೇ ಕಾರಂಜ ನದಿ. ಇನ್ನು ಪೆನುಗಂಗಾ ಮತ್ತು ವೆನುಗಂಗಾ ಈ ಎರಡು ನದಿಗಳು ಸೇರಿದಾದ್ಮೇಲೆ ಆ ನದಿಯನ್ನ ಪ್ರಾಣಹಿತ ನದಿ ಎಂದು ಕರೆಯಲಾಗುತ್ತೆ. ಗೋದಾವರಿ ನದಿಯ ಅತಿ ದೊಡ್ಡ ಉಪನದಿ ಪ್ರಾಣಹಿತ ನದಿ. ಆದರೆ ಗೋದಾವರಿ ನದಿಯ ಬಲದಂಡೆಯ ಅತಿ ದೊಡ್ಡ ಉಪನದಿ ಮಾಂಜ್ರಾ ನದಿ. ಇನ್ನು ತೆಲಂಗಾಣದಲ್ಲಿ ಗೋದಾವರಿ ನದಿಗೆ ನಿರ್ಮಾಣ ಮಾಡಿರ್ತಕ್ಕಂತಹ ಕಾಳೇಶ್ವರಂ ಜಲಾಶಯ ಏನಿದೆ ಅಲ್ವಾ, ಅಲ್ಲಿ ಜಗತ್ತಿನ ಅತಿ ದೊಡ್ಡ ಏತ ನೀರಾವರಿ ವ್ಯವಸ್ಥೆ ಹೊಂದಿರತಕ್ಕಂಥದ್ದನ್ನ ನೋಡ್ತೀವಿ. ಈ ಕಾಳೇಶ್ವರಂ ಜಲಾಶಯ ತೆಲಂಗಾಣದ ಭೂಪಾಲಪಲ್ಲಿಯ ಕಾಳೇಶ್ವರಂನಲ್ಲಿ ಗೋದಾವರಿ ನದಿಗೆ ಬಹುಪಯೋಗಿ ನೀರಾವರಿ ಯೋಜನೆಯನ್ನ ನಿರ್ಮಿಸಲಾಗಿದೆ. ಇನ್ನು ಪ್ರಸ್ತುತ ವಿಶ್ವದ ಅತಿ ದೊಡ್ಡ ಬಹು ಹಂತದ ಲಿಫ್ಟ್ ನೀರಾವರಿ ಹೊಂದಿರತಕ್ಕಂಥದ್ದು ಕಾಳೇಶ್ವರಂ ಜಲಾಶಯದಲ್ಲಿ. ಇದಿಷ್ಟು ಕಾಳೇಶ್ವರಂ ಜಲಾಶಯದ ಬಗ್ಗೆ ನೋಡಿದ್ವಿ. ಇನ್ನು ಇಂದ್ರಾವತಿ ನದಿಗಿರ್ತಕ್ಕಂತಹ ಚಿತ್ರಕೂಟ ಜಲಪಾತ ಏನಿದೆ ಅಲ್ವಾ, ಇದನ್ನ ಭಾರತದ ನಯಾಗರ್ ಎಂದು ಕರೆಯಲಾಗುತ್ತೆ. ಹಾಗಾದ್ರೆ ಕರ್ನಾಟಕದ ನಯಾಗರ್ ಗೋಕಾಕ್ ಜಲಪಾತ. ಆಂಧ್ರ ಪ್ರದೇಶದಲ್ಲಿ ಗೋದಾವರಿ ನದಿಗೆ ಪೋಲವರಂ ಜಲಾಶಯ ನಿರ್ಮಾಣ ಮಾಡಿರ್ತಕ್ಕಂಥದ್ದನ್ನ ನೋಡಿದ್ವಿ. ಇನ್ನು ಕೊನೆದಾಗಿ ಗೋದಾವರಿ ನದಿ ಮೂರು ಕವಲುಗಳಾಗಿ ಒಡೆದು ಗೌತಮಿ ಗೋದಾವರಿ, ಅಂತರವೇದಿ ಮತ್ತು ವಶಿಷ್ಠ ಗೋದಾವರಿ ಈ ಮೂರು ಕವಲುಗಳು ಕಾಕಿನಾಡು ನಗರದ ಹತ್ತಿರ ಬಂಗಾಳ ಕೊಲ್ಲಿ ಸೇರ್ತಕ್ಕಂಥದ್ದನ್ನ ನೋಡಿದ್ವಿ. ಇದಿಷ್ಟು ಗೋದಾವರಿ ನದಿ ವ್ಯವಸ್ಥೆಯನ್ನ ನೋಡಿದ್ವಿ. ಇಲ್ಲಿಗೆ ಭಾರತದಲ್ಲಿರ್ತಕ್ಕಂಥ ಎಲ್ಲಾ ನದಿ ವ್ಯವಸ್ಥೆಯನ್ನ ನೋಡಿದ್ವಿ. ಈ ಕ್ಲಾಸ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.